ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತೊಂದು ಒಳ್ಳೆ ಸಿಂಪಲ್ ಆದ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇನೆ. ನಮ್ಮ ಮಂಗಳೂರು ಸೈಡಲ್ಲೆಲ್ಲ ಎಂತ ಗೊತ್ತುಂಟ, ಈ ಬ್ರೇಕ್ಫಾಸ್ಟ್ ಅಂದರೆ ಒಂದು ಕಡಲೆ ಅವಲಕ್ಕಿ ಇರ್ತದೆ, ಪದಂಗಿ ಬಜ್ಜಿಲ್, ಕಡಲೆ ಬಜ್ಜಿಲ್, ಇಲ್ಲ ಸಜ್ಜಿಗೆ ಬಜ್ಜಿಲ್, ಅದೆಲ್ಲ ಜಾಸ್ತಿಯಾಗಿ ಮಾಡುವಂಥದ್ದು. ಹಾಗೆ ಉಪವಾಸ ಟೈಮಲ್ಲಿದ್ದರೂ ಅಷ್ಟೇ ಇದೇ ಥರ ಎಲ್ಲ ಮಾಡ್ತಾ ಇರ್ತಾರೆ. ಫ್ರೈಡೇಯೂ ಮಾಡ್ತಾರೆ ಕೆಲವರ ಮನೆಯಲ್ಲೆಲ್ಲ ಕಡಲೆ ಬಜ್ಜಿಲ್, ಪದಂಗಿ ಬಜ್ಜಿಲ್ ಅಂತ. ಹಾಗೆ ನಾನು ಕೂಡ ಇವತ್ತು ಒಳ್ಳೆ ಹೆಸರುಕಾಳು ಒಗ್ಗರಣೆ ಹಾಕಿ ಪದಂಗಿ ಬಜ್ಜಿಲನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ಅವಲಕ್ಕಿ ಕೂಡ ಮಾಡ್ತಾ ಇದ್ದೇನೆ. ಹಾಗೆ ಸಖತ್ತಾಗಿರುವಂಥ, ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುವಂಥ, ಅಂದರೆ ಹೆಲ್ದಿ ಆಗಿರುವಂಥ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಹಾಗೆ ತುಂಬಾ ಟೇಸ್ಟಿ ಆಗಿರುವಂಥ ಬ್ರೇಕ್ಫಾಸ್ಟ್ ಇವತ್ತು. ನಾವು ಅದಕ್ಕೆ ಸ್ವಲ್ಪ ಬೇಲ್ ಸೇಮೆ ಈ ರೀತಿ, ಅದೇ ರೀತಿ ಒಂದು ಬಾಳೆಹಣ್ಣನ್ನು ಹಾಕಿಬಿಟ್ಟು ತಿಂತೇವೆ. ಅದಕ್ಕೆ ಒಳ್ಳೆ ಒಂದು ಬೆಲ್ಲದ ಕಾಫಿಯ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಓಕೆ, ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಮುಂಚಿನ ದಿನ ರಾತ್ರಿ ಒಂದು 1/4 ಕೆಜಿಯಷ್ಟು ಈ ಹೆಸರು ಕಾಳನ್ನು ಒಳ್ಳೆ ಒಂದು 2-3 ನೀರಲ್ಲಿ ತೊಳೆದು ಮತ್ತು ಒಳ್ಳೆ ನೀರಲ್ಲಿ ಹಾಕಿ ನೆನೆಸಿಟ್ಟದ್ದು. ಅದೇ ನೀರನ್ನು ನಾನಿಲ್ಲಿ ಒಗ್ಗರಣೆ ಹಾಕಬೇಕಾದ್ರೂ ಯೂಸ್ ಮಾಡ್ತೇನೆ. ಹಾಗೆ ನೀರು ಕ್ಲೀನ್ ಆಗಿದೆ. ಮೊದಲಿಗೆ ಒಂದು ಒಗ್ಗರಣೆ ಇಟ್ಕೊಳ್ಬೇಕು. ಹಾಗೆ ಒಂದು ಬಾಣಲೆಯಲ್ಲಿ ಒಂದು 4-5 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕೊಳ್ಳಿ. ಹಾಗೆ ಕೊಬ್ಬರಿ ಎಣ್ಣೆ ಹೀಟಾದ ಕೂಡಲೇ ಅದರಲ್ಲಿ 1 ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಪಟಪಟ ಆದ ಕೂಡಲೇ ಅದರಲ್ಲಿ 1 ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಸೇಮ್ ನಮ್ಮ ದೇವಸ್ಥಾನಗಳಲ್ಲಿ ಮಾಡುವಂಥ ಶೈಲಿಯಲ್ಲೇ ನಾನು ಮಾಡ್ತಾ ಇದ್ದೇನೆ. ತುಂಬ ಡ್ರೈ ಆಗಿರೋದಿಲ್ಲ, ಸ್ವಲ್ಪ ನೀರು ನೀರಾಗಿರುತ್ತೆ. ಹಾಗೆ ಇದಕ್ಕೆ 2 ಒಣಮೆಣಸಿನಕಾಯನ್ನು ಕಟ್ ಮಾಡಿರುವಂಥದ್ದು, 2 ಹಸಿಮೆಣಸಿನಕಾಯನ್ನು ಕಟ್ ಮಾಡಿರುವಂಥದ್ದು ಹಾಕ್ತಾ ಇದ್ದೇನೆ. ಅಂದರೆ ಮಕ್ಕಳು ತಿಂತಾರಲ್ವ, ಅದಕ್ಕೆ ತುಂಬ ಖಾರ ಮಾಡೋದಿಲ್ಲ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಖಾರ ಮೆಣಸನ್ನೆಲ್ಲ ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಇಂಗಿನ ಪುಡಿಯನ್ನು ಹಾಕಿದರೆ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟ್. ಹಾಗೆ ಇವಾಗ ನಾವು ಈ ಹೆಸರು ಕಾಳನ್ನು ತೆಗೆದು ಇದರಲ್ಲಿ ಹಾಕ್ತಾ ಇದ್ದೇನೆ. ನೀರು ಕ್ಲೀನ್ ಆಗಿದೆ. ಹಾಗೆ ಎಲ್ಲ ನೀರನ್ನು ಅದಕ್ಕೆ ಹಾಕಿ ಬಿಡ್ತಾ ಇದ್ದೇನೆ. ಈ ನೀರಲ್ಲಿ ಇದು ಚಂದ ಬೆಂದು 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 ಆ ನೀರು ಸ್ವಲ್ಪ ಕಡಿಮೆ ಆಗ್ತಾ ಬರಬೇಕಾದ್ರೆ ಕೊನೆಯಲ್ಲಿ ನಾವು ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿದರೆ ಆಯಿತು. ಈಗ ಒಂದು ಕುದಿ ಬರಲಿ. ಕುದಿ ಬರೋ ತನಕ ನಾವಿಲ್ಲಿ ಬೆಲ್ಲದ ಕಾಫಿಗೆ ಇಟ್ಟಿದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಪಾತ್ರೆಯಲ್ಲಿ ದನದ ಹಾಲು ಕಾಯಿಸ್ಲಿಕ್ಕೆ ಇಟ್ಟಿದ್ದೇನೆ. ನಮ್ಮ ಮನೆಯಲ್ಲಿ ಪ್ಯಾಕೆಟ್ ಹಾಲು ತರೋದು ಬಹಳ ಅಂದರೆ ಬಹಳ ಕಡಿಮೆ ಅಂತ ಹೇಳ್ಬೋದು. ಕುಡಿಲಿಕ್ಕೆ ಇರ್ಬೋದು, ಕಾಫಿಗೆ ಇರ್ಬೋದು, ನಾವು ದನದ ಹಾಲನ್ನೇ ಉಪಯೋಗಿಸೋದು. ಅದೇ ಇನ್ನೊಂದು ಪಾತ್ರೆಯಲ್ಲಿ ನಾನು 2 ತುಂಡು ಆಣಿ ಬೆಲ್ಲ, ಹಾಗೆ 1.5 ಸ್ಪೂನಷ್ಟು ಕಾಫಿ ಪೌಡರ್ ನೀರಲ್ಲಿ ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೇನೆ. ಅದು ಎಲ್ಲ ಕರಗಿ ಒಳ್ಳೆ ಕುದಿ ಬಂದ ಮೇಲೆ ಎರಡನ್ನೂ ಕೂಡ ಪಕ್ಕಕ್ಕಿಟ್ಟು ಒಂದು 5-10 ನಿಮಿಷ ಹಾಗೆ ಇಡ್ತೇನೆ. ಆಮೇಲೆ ಸೋಸ್ಕೊಳ್ತೇನೆ. ಒಮ್ಮೆಲೆ ಸೋಸಿದರೆ ಅದು ಹಾಳಾಗಿ ಬಿಡುತ್ತೆ. ಹಾಗೆ ಈಗ ಒಂದು ಬ್ಲೆಂಡರ್ ಇಲ್ಲ ಮಿಕ್ಸಿ ಜಾರಲ್ಲಿ ಅರ್ಧ ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಹಸಿ ಕೊತ್ತಂಬರಿ, ಎರಡು ಕೂಡ ಹಸಿ ಇದೆ, ಹುರಿದದಲ್ಲ. ಸ್ವಲ್ಪ ಸ್ಪ್ಲಿಟ್ ಮಾಡಿದಾಗೆ ಒಂದು ಸ್ವಲ್ಪ ಕ್ರಷ್ ಮಾಡಿದರೆ ಸಾಕು. ಇವಾಗ ಒಂದು ಪ್ಯಾನಲ್ಲಿ ಒಂದು 4-5 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕೊಳ್ಳಿ, 1 ಸ್ಪೂನಷ್ಟು ಸಾಸಿವೆ, ಇದು ಅವಲಕ್ಕಿ ಮಾಡಲಿಕ್ಕೆ ಆಯಿತಾ. ಅದೇ ರೀತಿ 1 ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಇಂಗಿನ ಪುಡಿಯನ್ನು ಹಾಕ್ಕೊಳ್ಬೇಕು ಒಗ್ಗರಣೆಗೆ. ಅವಲಕ್ಕಿಗೆ ಕೂಡ ತುಂಬ ರುಚಿಕರವಾಗಿರ್ತದೆ. ಆಮೇಲೆ ನಾವು ಇಲ್ಲಿ ಅರಶಿನವನ್ನು ಸ್ವಲ್ಪ ಹಾಕ್ಕೊಳ್ತೇನೆ, ಚಿಟಿಕೆ ಅರಶಿನ ಅಂತ ಹೇಳ್ಬೋದು. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಅದೇ ರೀತಿ ನಾವು ಕ್ರಷ್ ಮಾಡಿದಂಥ ಈ ಪೌಡರ್ ಉಂಟಲ್ಲ, ಜೀರಿಗೆ ಮತ್ತು ಕೊತ್ತಂಬರಿಯನ್ನು ಹಾಕಿ ಇದನ್ನು ಹಾಕಿಬಿಟ್ಟು ಕೂಡ ಚೆಂದ ಫ್ರೈ ಮಾಡ್ಕೊಳ್ಬೇಕು. ಸಾಂಬಾರು ಪೌಡ್ರ್ ಇದ್ದರೆ ಮನೆಯಲ್ಲಿ ಅದರಲ್ಲೂ ಅವಲಕ್ಕಿಯನ್ನು ಮಾಡ್ಬೋದು, ತುಂಬ ರುಚಿಕರವಾಗಿರ್ತದೆ. ಈ ರೀತಿ ನೀವು ಜೀರಿಗೆ ಮತ್ತು ಕೊತ್ತಂಬರಿ ಪೌಡ್ರ್ ಮಾಡಿಟ್ಟರೆ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಮೆಣಸಿನ ಪುಡಿ ಒಂದು 2.5 ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಒಂದು ಸ್ಪೂನ್ ಹಾಕುವಾಗಲೇ ಬಿದ್ದೋಯ್ತು ಅದರಲ್ಲಿ ಕೈ ತಪ್ಪಿ ಸ್ಪೂನ್ ಸಮೇತ ವೀಡಿಯೋ ಮಾಡಬೇಕಾದ್ರೆ. ಹಾಗೆ ಅದನ್ನು ಕಟ್ ಮಾಡಿಬಿಟ್ಟು ಇಲ್ಲಿ ನಾನು ನಿಮಗೆ ತೋರಿಸ್ತಿದ್ದೇನೆ. 2.5 ಸ್ಪೂನಷ್ಟು ನಾನು ಮೆಣಸಿನ ಪುಡಿ, ಪ್ಯೂರ್ ಆಗಿರೋ ಬ್ಯಾಡಗಿ ಮೆಣಸಿನ ಪುಡಿ ಹಾಕ್ತಾ ಇದ್ದೇನೆ, ಮನೆಯಲ್ಲಿ ಮಾಡಿರುವಂಥದ್ದು. ಸೊ ಒಂದು 3/4 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳಿ. ಮೆಣಸಿನ ಪುಡಿ ಸ್ವಲ್ಪ ಫ್ರೈ ಆಗಬೇಕು ಮಾತ್ರ, ಫ್ಲೇಮ್ ಬರೀ ಸಣ್ಣದಿರಬೇಕು, ಇಲ್ಲಾಂದರೆ ಕೆಮ್ಮು ಬರ್ತದೆ. ಹಾಗೆ ಸಣ್ಣ ಉರಿಯಲ್ಲಿ ಎಲ್ಲವನ್ನು ಒಗ್ಗರಣೆಯನ್ನು ಮಾಡಿಕೊಂಡು ಆಮೇಲೆ ಈ ರೀತಿ ಸ್ವಲ್ಪ 3/4 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಇಲ್ಲಿ ನಾನು 3 ತುಂಡಷ್ಟು ಅಣೆಬೆಲ್ಲ ಹಾಕ್ತಾ ಇದ್ದೇನೆ. ಯೂಶ್ವಲಿ ನಮಗೆ ಮಾಡೋದಾದರೆ 2 ತುಂಡಷ್ಟು ಅಣೆಬೆಲ್ಲ ಹಾಕುವಂಥದ್ದು. ನನ್ನ ಮಗಳಿಗೆ ಒಂದು ಡಿಮಾಂಡ್ ಮಾಡಿದ್ದು, ಅವಳು ರಿಕ್ವೆಸ್ಟ್ ಮಾಡಿದ್ದು, ನಿನ್ನೆ ನೈಟೇ ಹೇಳಿದಾಳೆ ನಮಗೆ ಇವತ್ತು ಹೆಸರು ಕಾಳು ಅವಲಕ್ಕಿ ಬೇಕಂತ. ಹಾಗೆ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ಅದೊಂದು ಸ್ವಲ್ಪ ಉಪ್ಪು ಬೆಲ್ಲ ಎಲ್ಲ ಕರೆಕ್ಟಾಗಿ ಬರಲಿ. ಈ ಕಡೆಯಿಂದ ಇಲ್ಲಿ ಹೆಸರು ಕಾಳು ಕೂಡ ಚಂದ ಒಂದು ಕುದಿ ಬರ್ತಾ ಇದೆ. ಇದಕ್ಕೆ ಇವಾಗ ನಾವು ಸ್ವಲ್ಪ ರುಚಿಗೆ ತಕ್ಕ ಉಪ್ಪು, ಅದೇ ರೀತಿ ಒಂದು ಸಣ್ಣ ತುಂಡು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಸಕ್ಕರೆಯ ಬದಲಿಗೆ ಬೆಲ್ಲ ಹಾಕಿದರೆ ಆರೋಗ್ಯಕ್ಕೂ ಒಳ್ಳೆಯದಲ್ವ. ಹಾಗೆ ಆಣಿ ತುಂಡು ಬೆಲ್ಲ ಒಂದು ಸಣ್ಣ ತುಂಡು ಹಾಕಿದ್ದು ನಾನಷ್ಟೇ. ಹಾಗೆ ಇದು ಇನ್ನೊಮ್ಮೆ ಒಂದೊಳ್ಳೆ ಕುದಿ ಬರಲಿ, ಅಲ್ಲಿ ತನಕ ಒಮ್ಮೆ ಚೆಂದ ಮಿಕ್ಸ್ ಮಾಡಿಕೊಂಡು ಹಾಗೆ ಮುಚ್ಚಿಡೋಣ. ಸ್ವಲ್ಪ ನೀರು ನೀರಾಗಿದ್ದರೆ ಒಳ್ಳೆಯದು. ಇನ್ನೂ ಕೂಡ ಇದು ಬೇಯಲಿಕ್ಕಿದೆ, ಬೇಯಲಿಲ್ಲ ಕಂಪ್ಲೀಟಾಗಿ, ಸ್ವಲ್ಪ ಬೇಯಲಿ, ಅದು ಒಡಿಬೇಕು, ಒಡೆದು ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಬೇಕು. ಇನ್ನೊಮ್ಮೆ ಮುಚ್ಚಿಡ್ತಾ ಇದ್ದೇನೆ. ಈ ಕಡೆಯಿಂದ ಇಲ್ಲಿ ಬೆಲ್ಲ ಎಲ್ಲ ಕರಗಿ ಸಣ್ಣ ತುಂಡೊಂದುಂಟು, ಹಾಗೆ ಸ್ವಲ್ಪ ಸ್ವಲ್ಪ ಅದು ಇದಾಗ್ತಾ ಬರ್ತಾ ಇದೆ. ಹಾಗೆ ಇನ್ನೊಂದು ಸ್ವಲ್ಪ ಕುದಿ ಬರಲಿ ಬೆಲ್ಲ. ಫ್ರೆಂಡ್ಸ್, ಇವಾಗ ನಮ್ಮದು ಬೆಲ್ಲದ ಕಾಫಿ ರೆಡಿ ಆಗ್ತಾ ಉಂಟು. ಇಲ್ಲಿ ಸೋಸಿಕೊಳ್ತಾ ಇದ್ದೇನೆ. ಇದರಲ್ಲಿ ಕಾಫಿ ಪುಡಿ, ಬೆಲ್ಲ, ಅದೇ ರೀತಿ ನೀರನ್ನು ಹಾಕಿ ಕುದಿಸಿದ್ದು. ಹಾಗೆ ಬೆಲ್ಲ ಎಲ್ಲ ಚಂದ ಕರಗಿದೆ. ಮತ್ತು ಈ ಹಾಲನ್ನು ಕಾಯಿಸಿದ್ದು, ಇದನ್ನು ಕೂಡ ಇವಾಗ ಒಂದು 5-10 ನಿಮಿಷ ಸಪ್ರೇಟಾಗಿ, ಅಂದರೆ ಸ್ವಲ್ಪ ತಣಿಲಿಕ್ಕೆ ಬಿಟ್ಟು ಮತ್ತೆ ಹಾಕಬೇಕು. ಇಲ್ಲಾಂದರೆ ಅದು ಹಾಲು ಹಾಳಾದಾಗೆ ಆಗ್ತದೆ. ಕೂಡಲೇ ಕೂಡಲೇ ಇದನ್ನು ಸೋಸಬಾರ್ದು ಬೆಲ್ಲದ ಕಾಫಿ ಯಾವಾಗಲೂ. ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ಸೋಸ್ಕೊಳ್ಬೇಕು, ಆವಾಗ ಏನಾಗೋದಿಲ್ಲ. ಹೋಗಿ ಈಗ ಕ್ಲೀನ್ ಆದಂಥ ಬೆಲ್ಲದ ಕಾಫಿ ರೆಡಿಯಾಗಿದೆ. ಈ ಕಡೆಯಿಂದ ಇದು ಚಂದ ಕುದಿ ಬಂದು ಪಾಕ ಬಂದಾಗೆ ಆಗ್ತಾ ಇದೆ. ಹಾಗೆ ಇದಕ್ಕೆ ಬಿಳಿ ಭಾಗ ಕೊಬ್ಬರಿ ತುರಿದದ್ದು ಒಂದು 2 ಹಿಡಿಯಷ್ಟು ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಸ್ವಲ್ಪ ನೀರಿನ ಪಸೆ, ಸ್ವಲ್ಪ ಬೆಲ್ಲದ ಪಸೆ ಎಲ್ಲ ಮಾಯ್ಶ್ಚರ್ ಹಾಗೆ ಇರಬೇಕು. ತುಂಬ ಗಟ್ಟಿ ಪಾಕ ಈ ಪಂಚಕಜ್ಜಾಯಕ್ಕೆಲ್ಲ ಮಾಡಿದ ರೀತಿಯಲ್ಲಿ ಮಾಡಬೇಡಿ. ಓಕೆ, ಈ ಕಡೆಯಿಂದ ಇಲ್ಲಿವಾಗ ಇದು ಕುದಿ ಬರ್ತಾ ಇದೆ. ಹಾಗೆ ನೀರು ಕೂಡ ಕಡಿಮೆ ಆಗ್ತಾ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ಹಾಗೆ ಇದು ಸ್ವಲ್ಪ ನೀವು ಬೇಕಾದರೆ ನೋಡ್ಬೋದು, ಚೆಕ್ ಮಾಡ್ಬೋದು. ನೋಡಿ, ಒಳ್ಳೆ ಬೆಂದಿದೆ, ಸಾಫ್ಟ್ ಆಗಿದೆ. ಇವಾಗ ಇದಕ್ಕೆ ಕೊಬ್ಬರಿಯ ಈ ಬಿಳಿ ಭಾಗವನ್ನು ಇಲ್ಲಿ ಕೂಡ ಹಾಕಿ ಒಂದೆರಡು ಹಿಡಿಯಷ್ಟು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಡ್ರೈ ಆಗಿಲ್ಲ, ನೀರು ನೀರಿದೆ, ಹಾಗೆ ಬಿಜಿ ಬಿಜಿ ಇದೆ. ತುಂಬ ಸೂಪರ್ ಆಯಿತಾ ಹೀಗೆ ತಿನ್ನಲಿಕ್ಕೆ ಮಾತ್ರ. ಆಹಾ, ಅದರ ರಸ ಸಮೇತ ನನ್ನ ಮಕ್ಕಳಿಗೂ ಇಷ್ಟ. ಆ ನೀರು ಸಮೇತ ಅವರಿಗೆ ತಿನ್ನಲಿಕ್ಕೆ, ಕಡಲೆ ಇರಲಿ, ಬಟಾಣಿ ಇರಲಿ, ಹೆಸರು ಕಾಳು ಇರಲಿ, ಹಾಗೆ ತಿನ್ನಲಿಕ್ಕೆ ತುಂಬ ಇಷ್ಟ. ಮಗಳು ನಿನ್ನೆನೇ ಹೇಳಿದಾಳೆ, ನನಗೆ ಬೆಳಿಗ್ಗೆ ಹೆಸರು ಕಾಳೇ ಬೇಕು ಇವತ್ತು ತಿನ್ನಲಿಕ್ಕೆ ಅಂತ. ಇಬ್ಬರಿಗೂ ಕೂಡ ತುಂಬ ಇಷ್ಟ, ಇಷ್ಟಪಟ್ಟು ತಿಂತಾರೆ. ಹಾಗೆ ಇದೀಗ ಆಯಿತು, ಗ್ಯಾಸ್ ಫ್ಲೇಮನ್ನು ಇನ್ನು ಆಫ್ ಮಾಡ್ತೇನೆ. ಸ್ವಲ್ಪ ಕೊಬ್ಬರಿ ತುರಿ ಹಾಕಿಬಿಟ್ಟು ಒಂದೆರಡು ನಿಮಿಷ ಬೆಂದರೆ ಸಾಕದು, ಇಲ್ಲಾಂದರೆ ಹಾಳಾಗಿಬಿಡುತ್ತಲ್ವ. ಹಾಗೆ ಇದೊಂದು ಸ್ವಲ್ಪ ಬೇಯಲಿ.
ಈ ಕಡೆಯಿಂದ ಪಾಕ ಕೂಡ ನಮ್ಮದು ಆಯ್ತು ಇಲ್ಲಿ ಕಂಪ್ಲೀಟಾಗಿ. ಹಾಗೆ ಇನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತೇನೆ. ಇದು ಕಂಪ್ಲೀಟಾಗಿ ತಣಿಬೇಕು. ಕಂಪ್ಲೀಟಾಗಿ ನೋಡಿ, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೇನೆ. ಕಂಪ್ಲೀಟಾಗಿ ತಣ್ಣ ಮೇಲೆ ಅದರಲ್ಲಿ ಅವಲಕ್ಕಿ ಬೆರೆಸಿದ್ರೆ ಆಯಿತು. ಇದು ನೋಡಿ ಕುದಿ ಬರ್ತಾ ಉಂಟು. ಮಣ್ಣಿನ ಪಾತ್ರೆ, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೇನೆ, ಆದರೂ ಕೂಡ ಹೆಸರು ಕಾಳಲ್ಲಿ ಕುದಿ ಬರ್ತಾ ಇದೆ. ಇದಕ್ಕೊಂದು ಪ್ಲೇಟನ್ನು ಮುಚ್ಚಿಡ್ತಾ ಇದ್ದೇನೆ. ಫ್ರೆಂಡ್ಸ್, ಇವಾಗ ಕಂಪ್ಲೀಟಾಗಿ ತಣ್ಣಂಥ ಈ ಪಾಕವನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ, ಆಮೇಲೆ ಇದಕ್ಕೆ ನಾವು ಅರ್ಧ ಕೆ ಜಿಯಷ್ಟು ನಾನು ಅವಲಕ್ಕಿಯನ್ನು ತಗೊಂಡಿದ್ದೆ. ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾ ಹೋಗಿ. ಹಾಗೆ ಒಂದು 2-3 ಹಿಡಿಯಷ್ಟು ಹಾಕಿ ನಾನು ಚಂದ ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಅದನ್ನು ಏನು ಹಿಂಡಿ ಇದ್ರಾಗೆ ಮಾಡ್ಕೊಳ್ಬಾರ್ದು. ಸ್ವಲ್ಪ ಟಾಸಿಂಗ್ ಆದಾಗೆ ಸಾಫ್ಟಲ್ಲಿ ಮೈಲ್ಡಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ಮಸಾಲೆ ಜಾಸ್ತಿ ಇದ್ದರೆ ಮತ್ತೆ ಪುನಃ ಬೇಕಂದರೆ ಅವಲಕ್ಕಿಯನ್ನು ಹಾಕ್ಕೊಂಡು. ಇವಾಗ ನಮ್ಮ ಅವಲಕ್ಕಿ ಪಚಡಿ ರೆಡಿಯಾಗಿದೆ. ಸೂಪರ್ ಆದಂಥ ಹೆಸರುಕಾಳು ಮತ್ತು ಅವಲಕ್ಕಿ ಪದಂಗಿ ಬಜ್ಜಿಲ್ ನಮ್ಮ ಮಂಗಳೂರಿನ ಸ್ಪೆಷಲ್ ಆಯಿತಾ. ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಎಷ್ಟು ನೀರು ನೀರಾಗಿದೆ, ಡ್ರೈ ಆಗಿಲ್ಲ. ಇದು ತಣದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಬೌಲಲ್ಲಿ ಹಾಗೆ ತಿನ್ನಲಿಕ್ಕೆ ಹಾಕಿಕೊಂಡು. ಓಕೆ, ಈಗ ಇದಕ್ಕೆ ಅವಲಕ್ಕಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಮತ್ತು ಬೇಲ್ ಸೇಮೆ ಇರುತ್ತಲ್ವ, ಈ ಶಾಮು ಅಂತ ನಮ್ಮದ್ರಲ್ಲಿ ಹೇಳ್ತೇವೆ ಸೇಮೆ, ಅದನ್ನು ಒಂದು ಸೈಡಲ್ಲಿ ಇಟ್ಟಿದ್ದೇನೆ. ಹಾಗೆ ಒಂದು ಬಲಿತ ಇದು ಬಾಳೆಹಣ್ಣು, ಇದನ್ನು ಕೂಡ ಹಾಕಿ ಕಿವುಚಿ ಇದೆಲ್ಲವನ್ನು ಮಿಕ್ಸ್ ಮಾಡಿ ತಿಂದರೆ ಸೂಪರ್ ಆಯಿತಾ. ಒಳ್ಳೆ ಸಖತ್ತಾಗಿರುವಂಥ ನಮ್ಮ ಪದಂಗಿ ಬಿಜಿಲ್ ರೆಡಿ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ.